Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಈ ಒಂದೇ ಒಂದು ಹನಿ ಇದನ್ನು ಹಾಕಿದ್ರೆ ಸಾಕು, ಎಷ್ಟೇ ಗಲೀಜಿರ್ತಕ್ಕಂಥ ಟೈಲ್ಸ್ ಆಗ್ಬೋದು, ಟಾಯ್ಲೆಟ್ ರೂಮ್ ಆಗ್ಬೋದು, ತುಂಬಾ ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ಮೊದಲನೇದಾಗಿ ಟೈಲ್ಸ್ನ ಯಾವ ರೀತಿ ಕ್ಲೀನ್ ಮಾಡ್ಕೋಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೀವೇ ನೋಡ್ಬೋದು ಯಾವ ರೀತಿ ಕರೆ ಕಟ್ಟಿದೆ ಅಂತ. ಎಷ್ಟೇ ಹಳೆ ಒಂದು ಕರೆ ಕಟ್ಟಿರ್ತಕ್ಕಂಥದ್ದಾಗ್ಬೋದು, ತುಂಬಾ ಸುಲಭವಾಗಿ ನೀವು ಮನೆಯಲ್ಲಿ ನೋಡಿ ಲೈಟಾಗಿ ಈ ರೀತಿ ಸ್ಕ್ರಬ್ ಮಾಡಿದ್ರು ಸಾಕು. ಇದನ್ನು ಹಾಕ್ಬಿಟ್ಟು ನೋಡಿ, ಒಂದೇ ಒಂಚೂರು ಅದನ್ನು ಹಾಕಿ ನಾನು ಈ ಥರ ಲೈಟಾಗಿ ಸ್ಕ್ರಬ್ ಮಾಡ್ತಿದ್ದೀನಿ. ಈ ಥರ ಲೈಟಾಗಿ ಸ್ಕ್ರಬ್ ಮಾಡಿಕೊಂಡ್ರು ಅಷ್ಟೇ, ಎಷ್ಟೇ ಕರೆ ಇದ್ರೂ ನೋಡಿ ಎದ್ದು ಬಂದುಬಿಡುತ್ತೆ. ನೋಡಿ, ಉಪ್ಪು ಕರೆ ಇದ್ದರೂ ಸಹ ಅಷ್ಟೇ ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ ಫ್ರೆಂಡ್ಸ್. ನೀವು ಉಪ್ಪು ಕರೆ ಇರ್ತಕ್ಕಂಥ ಟೈಲ್ಸ್ ಮೇಲೂ ಇದನ್ನು ಟ್ರೈ ಮಾಡಿ ನೋಡಿ, ತುಂಬಾ ಒಂದು ಒಳ್ಳೆ ರೀತಿ ರಿಸಲ್ಟ್ ಬರುತ್ತೆ ಇದು. ನೋಡಿ, ಇದನ್ನು ಸ್ವಲ್ಪ ಲೈಟಾಗಿ ಸ್ಕ್ರಬ್ ಮಾಡಿ ಈಗ ತೊಳೆದು ತೋರಿಸ್ತಿದ್ದೀನಿ ಯಾವ ರೀತಿ ಕ್ಲೀನ್ ಆಗಿದೆ ಅಂತ ನೀವೇ ನೋಡ್ಬೋದು. ತುಂಬಾ ಶೈನಿಯಾಗಿ ಹೊಳಿತಾ ಇರುತ್ತೆ, ಒಂದು ಚೂರು ಕರೆ ಆಗಲಿ ಕೊಳೆ ಆಗಲಿ ಏನೂ ಇರೋದಿಲ್ಲ. ನೋಡಿ, ನೀವೇ ನೋಡ್ಬೋದು. ಪೂರ್ತಿ ತೊಳೆದಿದ್ದಾದ್ಮೇಲೆ ತೋರಿಸ್ತಾ ಇದ್ದೀನಿ. ನೋಡಿ, ರಿಸಲ್ಟ್ ಈ ರೀತಿ ಬಂದಿದೆ. ಇದೇ ಥರ ರೆಗ್ಯುಲರಾಗಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಅದೇ ಥರ ನೋಡಿ, ಈ ಟಾಯ್ಲೆಟ್ ರೂಮಲ್ಲೂ ಅಷ್ಟೇ ಮಕ್ಕಳೆಲ್ಲ ಟಾಯ್ಲೆಟ್ ಹೋಗಿ ಬರ್ತಿರ್ತಾರೆ. ಆಗಾಗ ನಾವು ಅದನ್ನು ಉಜ್ಜಿ ಕುತ್ಕೊ ಉಜ್ಜುತ್ತಾ ಕುತ್ಕೊಳ್ಳೋಕ್ಕೆ ಟೈಮ್ ಇರೋದಿಲ್ಲ ಅನ್ನೋರು ನೋಡಿ, ಈ ಲಿಕ್ವಿಡ್ನ ಮಾಡಿಬಿಟ್ಟು ನೀವು ಸ್ವಲ್ಪ ಲೈಟಾಗಿ ಇದನ್ನು ಹಾಕ್ಬಿಟ್ಟು ಫ್ಲಶ್ ಆನ್ ಮಾಡಿದ್ರೆ ಸಾಕು. ನೀವು ಉಜ್ಜಿ ತಿಕ್ಕಿ ತೊಳೆಯೋ ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ್. ಒಂಚೂರು ಸ್ಮೆಲ್ ಆಗಲಿ ಏನೂ ಇರೋದಿಲ್ಲ, ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ. ಮತ್ತು ಸ್ಮೆಲ್ಲು ಅಷ್ಟೇ, ಯಾವುದೇ ಥರ ಸ್ಮೆಲ್ಲು ಇರೋದಿಲ್ಲ. ಈ ಲಿಕ್ವಿಡ್ನ ಹಾಕ್ಬಿಟ್ಟು ಜಸ್ಟ್ ಫ್ಲಶ್ ಆನ್ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ. ನೋಡಿ, ಆ ಲಿಕ್ವಿಡ್ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಒಂದು ಬೌಲಲ್ಲಿ ನಾನು ಸ್ವಲ್ಪ ಬಿಸಿ ನೀರು ತಗೊಂಡಿದ್ದೀನಿ. ನೀವು ಬಿಸಿ ನೀರೇ ತಗೊಬೇಕಾಗತ್ತೆ. ಇದಕ್ಕೆ ನಾನು ಲಿಕ್ವಿಡ್ ಹಾಕ್ಕೊಳ್ತಾ ಇದ್ದೀನಿ. ಲಿಕ್ವಿಡ್ ಅಂದರೆ ನೀವು ಯಾವ ಲಿಕ್ವಿಡ್ ಬೇಕಾದರೂ ಹಾಕ್ಕೊಬೋದು. ನೀವು ಬೇಕಾದರೆ ನಾನು ಸರ್ಫ್ ಎಕ್ಸೆಲ್ ಲಿಕ್ವಿಡ್ ಹಾಕಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ಲಿಕ್ವಿಡ್ ಇದ್ದರೆ ನೀವು ಅದನ್ನು ಯೂಸ್ ಮಾಡ್ಬೋದು. ಅದಾದಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅಂದರೆ ಉಪ್ಪು ಕರೆ ಏನಾದರೂ ಕಟ್ಟಿದೆ ಅಂದರೆ ಉಪ್ಪು ಹಾಕೋದ್ರಿಂದ ಉಪ್ಪು ಕರೆನ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಬೋದು. ನೋಡಿ, ಉಪ್ಪು ಹಾಕಿದ್ದಾದಮೇಲೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ನಾನು ಸ್ವಲ್ಪ ವೆನಿಗರ್ ಹಾಕ್ತಿದ್ದೀನಿ. ವೆನಿಗರ್ ಇಲ್ಲ ಅನ್ನೋರು ನಿಮ್ಮ ಮನೆಯಲ್ಲಿ ನಿಂಬೆಹಣ್ಣು ಇದ್ದರೆ ನಿಂಬೆಹಣ್ಣು ರಸ ಸಹ ಇದಕ್ಕೆ ಹಿಂಡ್ಕೊಬೋದು. ನಿಂಬೆಹಣ್ಣು ರಸ ಅಥವಾ ವೆನಿಗರ್ನ ಸ್ವಲ್ಪ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಪೂರ್ತಿ ಮಿಕ್ಸ್ ಮಾಡಿದ್ದಾದಮೇಲೆ ಇದು ಸ್ವಲ್ಪ ಬಿಸಿ ಇರಬೇಕಂದ್ರೇ ಈ ನೀರನ್ನ ನೀವು ಬಳಸಬೇಕಾಗತ್ತೆ. ತುಂಬ ತಣ್ಣಗಾದ್ಮೇಲೆ ಬಳಸಬೇಡಿ. ಒಂಚೂರು ಸೋಡಾ ಸಹ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇದು ಚೆನ್ನಾಗಿ ಆ್ಯಕ್ಟಿವೇಟ್ ಆಯಿತು. ಆ್ಯಕ್ಟಿವೇಟ್ ಆದಮೇಲೆ ಇದನ್ನು ನೀವು ಯಾವುದೇ ಕ್ಲೀನಿಂಗ್ ಸಹ ನೀವು ಬಳಸ್ಬೋದು. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲಿ ತುಂಬ ಹಳೆ ಬಟ್ಟೆ ಇತ್ತು ಅಂದರೆ ಅದನ್ನು ನಾವು ಬಿಸಾಕ್ಬಿಡ್ತೀವಿ. ಖಂಡಿತ ಅದನ್ನು ಬಿಸಾಕಬೇಡಿ. ನೋಡಿ, ನೀವು ಈ ರೀತಿ ಬಳಸ್ಕೊಬೋದು ಇದನ್ನು. ನೋಡಿ, ಚಿಕ್ಕ ಚಿಕ್ಕದಾಗಿ ಉದ್ದುದ್ದ ಒಂದು ಬಟ್ಟೆ ಇತ್ತು, ಅದನ್ನು ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ನಾನು ಈ ರೀತಿ. ನೋಡಿ, ಕಟ್ ಮಾಡಿದ್ದಾದಮೇಲೆ ಈ ರೀತಿ ಎಲ್ಲ ಜೋಡಿಸ್ಕೊಬೇಕಾಗತ್ತೆ. ಇದಕ್ಕೆ ಒಂದು ತಟ್ಟೆ ಇದ್ದರೆ ಸಾಕು. ನೋಡಿ, ನಾನು ತೋರಿಸ್ತಿದ್ದಂಗೆ ನೀವು ಮಾಡಿದ್ದಾದರೆ ನಿಮಗೆ ಇದು ತುಂಬಾ ಉಪಯೋಗ ಆಗುತ್ತೆ. ಬಟ್ಟೆ ಯಾವುದೇ ಹಳೆ ಬಟ್ಟೆ ಆಗ್ಬೋದು, ನೀವು ಬಿಸಾಕೋ ಅವಶ್ಯಕತೆಯೇ ಇಲ್ಲ. ನೋಡಿ, ಎಲ್ಲ ನಾನು ಎಷ್ಟು ಪೀಸ್ನ ನಾನು ಹಾಕಿಟ್ಟಿದ್ನಲ್ಲಿ ಹೂ ಥರ ಹಾಕಿಟ್ಟಿದ್ದೆ ಅಷ್ಟೇ ಇಲ್ಲಿ.
ಹೂ ಥರ ಪೂರ್ತಿ ಸರ್ಕಲ್ ಮಾಡಿಟ್ಟಿದ್ದೆ. ಅದನ್ನು ಎಲ್ಲ ಕಡೆಯಿಂದ ನೋಡಿ ಒಂದೇ ಲೈನ್ಗೆ ತಗೊತಾ ಇದ್ದೀನಿ. ಮಧ್ಯಕ್ಕೆ ತಟ್ಟೆ ಮೇಲೆ ಒಂದು ತಟ್ಟೆ ಇದ್ದರೆ ಸಾಕು ಇದನ್ನು ಮಾಡೋದಕ್ಕೆ, ತುಂಬಾ ಸುಲಭವಾಗಿ ನೀವು ಇದನ್ನು ಮಾಡ್ಕೊಬೋದು. ನೋಡಿ, ತಟ್ಟೆ ಮೇಲೆಯಿಂದ ಎಲ್ಲ ಕಡೆಯಿಂದ ಆ ಒಂದು ಬಟ್ಟೆನ ನಾನು ತಗೊಳ್ತಾ ಇದ್ದೀನಿ. ಆ ಪೀಸಸ್ ನಾನು ಉದ್ದುದ್ದ ಏನು ಮಾಡಿ ಇಟ್ಕೊಂಡಿದ್ನೋ, ನೀವು ಯಾವ ಬಟ್ಟೆ ಪೀಸ್ ಬೇಕಾದರೂ ತೊಗೊಳ್ಬೋದು. ನಿಮ್ಮ ಮನೇಲಿ ವೇಲಿದ್ರೆ ವೇಲ್ದು, ಅಥವಾ ಕಾಟನ್ ಬಟ್ಟೆ ಇದ್ದರೆ ಕಾಟನ್ದು, ನಿಮ್ಮ ಮನೇಲಿ ಯಾವ್ದು ವೇಸ್ಟ್ ಆಗಿದೆಯೋ ಅದನ್ನು ಯಾವ್ದು ಬೇಕಾದರೂ ತಗೊಂಡು ನೋಡಿ ಮೇಲೆ ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಈ ರೀತಿ ಕಟ್ಬಿಟ್ಟೆ. ಕಟ್ಟಿದ್ದಾದಮೇಲೆ ನೋಡ್ಬೋದು, ಇನ್ನೂ ಒಂದು ವೇಲ್ನ ನಾನು ಉದ್ದ ಕಟ್ ಮಾಡಿ ಇಟ್ಕೊಂಡು ಅದನ್ನು ಜಾಯಿನ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದಕ್ಕೊಂದು ಗಂಟು ಹಾಕ್ಬಿಟ್ಟು ಸ್ವಲ್ಪ ಚಿಕ್ಕದಾಗಿ ಹೊಲಿಗೆ ಹಾಕ್ಕೊಂಡಿದ್ದೀನಿ ಸೂಜಿ ದಾರ ತಗೊಂಡು. ಅದು ಗಂಟು ಅಂದರೆ ಗಂಟು ಹಾಕೋದ್ರಿಂದ ನೀಟಾಗಿ ಬರೋದಿಲ್ಲ. ನೀವು ಎಲ್ಲಿ ಪೀಸ್ನ ಜಾಯಿನ್ ಮಾಡ್ತೀರೋ ಅಲ್ಲಿ ಒಂದು ಸೂಜಿ ದಾರ ತಗೊಂಡು ಹೊಲ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಉಂಡೆ ಕಟ್ಟಿ ಇಟ್ಕೊಂಬಿಟ್ರೆ ಅಂತೂ ತುಂಬಾ ಸುಲಭವಾಗಿ ನೀವು ಇದನ್ನು ಮಾಡ್ಬೋದು. ನೋಡಿ, ನಾನು ಮಾಡ್ತಿದ್ದೀನಲ್ಲ, ಇದೇ ಥರ ನೀವು ಎಲ್ಲ ಕಡೆಯಿಂದನೂ ಪೂರ್ತಿ ನೋಡಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ಸುಲಭವಾಗಿರುತ್ತಂದರೆ ಅಷ್ಟು ತುಂಬ ನೋಡೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಈ ಮ್ಯಾಟ್ ಬೇಕಾದರೆ ನೀವು ಡೋರ್ ಹತ್ರ ಬೇಕಾದರೂ ಹಾಕ್ಬೋದು, ಇಲ್ಲ ಫ್ಲವರ್ಸ್ ವಾಸ್ ಕೆಳಗಡೆ ಬೇಕಾದರೂ ಇಡ್ಬೋದು. ನೀವು ಪ್ರತಿಯೊಂದಕ್ಕೂ ಈ ಒಂದು ಮ್ಯಾಟ್ನ ಬಳಸ್ಬೋದು. ನೋಡಿ, ಇದಕ್ಕೆ ಏನು ಹೊಲಿಗೆ ಹಾಕೋ ಅವಶ್ಯಕತೆ ಇಲ್ಲ, ಇಲ್ಲ ಇದಕ್ಕೆ ಬೇರೆ ಇನ್ನೇನು ಜಾಸ್ತಿ ಖರ್ಚು ಆಗೋದಿಲ್ಲ. ನೋಡಿ, ಹಳೆ ಬಟ್ಟೆ ನಿಮ್ಮ ಮನೆಯಲ್ಲಿತ್ತು ಅಂದರೆ ಅದನ್ನು ಬಿಸಾಡ್ದಿರಾ ಈ ರೀತಿ ನೋಡಿ ಹೋ ಇದ್ರ ಒಳಗೆ ಸೇರಿಸ್ತಾ ಬರಬೇಕು. ನೋಡಿ, ಒಂದು ಬಿಟ್ಟು ಇನ್ನೊಂದಕ್ಕೆ ಒಳಗಡೆ ಹಿಂಗೆ ಸೇರಿಸ್ತಿದ್ದೀನಿ. ಎಲ್ಲದಕ್ಕೂ ಒಳಗೆ ಸೇರಿಸ್ಬಾರ್ದು, ಒಂದಾದಮೇಲೆ ಒಂದನ್ನು ಓಪನ್ ಮಾಡಬೇಕು. ನೋಡಿ, ಈ ರೀತಿ ಒಂದಾದಮೇಲೆ ಒಂದು, ಒಂದು ಬಿಟ್ಟು ನೆಕ್ಸ್ಟ್ ಇನ್ನೊಂದ್ರ ಒಳಗೆ ನಾನು ಈ ರೀತಿ ಸೇರಿಸ್ಕೊಂಡು ಬರ್ತಿದ್ದೀನಿ. ಈ ರೀತಿ ಪೂರ್ತಿ ಎಲ್ಲ ಎಷ್ಟಿದೆಯೋ ಅಷ್ಟಕ್ಕೂ ನಾನು ನೋಡಿ ಸೇರಿಸ್ಕೊಳ್ತೀನಿ. ಒಳಗಡೆಯಿಂದ ಈ ರೀತಿ ಮಾಡ್ತಾ ಬಂದರೆ ಸಾಕು. ನೋಡಿ, ಎಲ್ಲ ಕಡೆಯಿಂದ ಮಾಡಿದ್ದಾಯಿತು. ಮಾಡಿದ್ದಾದಮೇಲೆ ಕೊನೆಗೆ ದಾರ ಮಿಕ್ಕಿರುತ್ತಲ್ಲ, ಅದನ್ನು ಹಾಗೆ ಗಂಟು ಹಾಕ್ಬಿಟ್ಟು ಟೈಟಾಗಿ ಒಳಗಡೆ ನಾವು ಸೇರಿಸ್ಕೊಂಬಿಡೋಣ. ಸೇರಿಸಿದ್ದಾದಮೇಲೆ ನೋಡಿ ಗಂಟು ಬಿಚ್ಚಿಬಿಟ್ಟೆ. ಗಂಟು ಬಿಚ್ಚಿದ್ದಾದಮೇಲೆ ಇದನ್ನು ಕಟ್ ಮಾಡಬೇಕಂದ್ರೆ ನೀವು ಕಟ್ ಮಾಡ್ಕೊಬೋದು, ಅಲ್ಲಿ ಗಂಟು ಹಾಕ್ಬಿಟ್ಟು. ಇಲ್ಲಾಂದರೆ ನೋಡಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಬಿಟ್ಟು ನೀವು ಒಳಗಡೆಗೆ ಸೇರಿಸ್ಕೊಬೇಕಾಗತ್ತೆ. ಇದು ಒಳಗಡೆಗೆ ಯಾವ ರೀತಿ ಸೇರಿಸ್ದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ಎಷ್ಟು ಬಂದಿದೆ ಇದು ಮೇಲೆ ಭಾಗ, ಅದನ್ನು ನೀವು ಪೂರ್ತಿ ಕಟ್ ಮಾಡಿಬಿಡ್ಬೋದು. ಇಲ್ಲಾಂದರೆ ಅದನ್ನು ಡಿಸೈನ್ ಆಗಬೇಕಾದ್ರೂ ನೀವು ಬೇರೆ ಏನಾದರೂ ಡಿಸೈನ್ ಸಹ ಮಾಡ್ಕೊಬೋದು. ನಾನು ಅದನ್ನು ಚಿಕ್ಕ ಚಿಕ್ಕದಾಗಿ ಈ ರೀತಿ ಕಟ್ ಮಾಡ್ಕೊಂಡು ಎಲ್ಲ ಒಂದೇ ಲೆವೆಲ್ಲೇ ಕಟ್ ಮಾಡ್ಕೊಂಬಿಡಿ ಪೂರ್ತಿ. ಸೊ ಎಷ್ಟು ಸುತ್ತಲೂ ಬಂದಿದೆಯೋ ಅಷ್ಟೂ ಒಂದು ಎಕ್ಸ್ಟ್ರಾ ಬಟ್ಟೆ ಏನಿದೆ ಅದನ್ನೆಲ್ಲ ಕಟ್ ಮಾಡಿದ್ದಾಯಿತು. ನೋಡಿ, ಈಗ ನೀವೇ ನೋಡ್ಬೋದು, ಪಿನ್ ತಗೊಂಡಿದ್ದೀನಿ. ಈ ಥರ ಪಿನ್ ತಗೊಂಡು ಈ ರೀತಿ ನಾವು ಮ್ಯಾಟ್ ಮಾಡಿದ್ದೀವಲ್ಲ, ಅದ್ರ ಒಳಗಡೆಗೆ ಈ ರೀತಿ ಸೇರಿಸ್ಬೇಕಷ್ಟೇ. ನೋಡಿ, ನಾನು ತೋರಿಸ್ತಿದ್ದೀನಲ್ಲ, ಈ ರೀತಿ ಸೇರಿಸ್ಬಿಟ್ರೆ ಸಾಕು, ಅದ್ರ ಒಳಗಡೆ ಟೈಟಾಗಿ ಇದ್ಬಿಡುತ್ತೆ, ಅದು ಹೊರಗೆ ಬರಲ್ಲ ಅದು. ನೋಡಿ, ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ, ಮತ್ತು ಎಲ್ಲೂ ಬಟ್ಟೆನೂ ಹೊರಗಡೆ ಏನಿರೋದಿಲ್ಲ. ನೀವು ಬೇಕಾದರೆ ಗಂಟು ಹಾಕಿನೂ ಹಾಗೇ ಡಿಸೈನ್ ಆಗಿ ಬಿಡ್ಬೋದು. ಇಲ್ಲ ಈ ರೀತಿ ಹಾಕಿದ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಡೋರ್ ಮ್ಯಾಟ್ ಆಗಿ ಬಳಸ್ಬೋದು, ಇನ್ನು ದೊಡ್ಡದಾಗಿ ಮಾಡ್ಕೊಬೋದು. ನಾನು ಜಸ್ಟ್ ತಟ್ಟೆಯಲ್ಲಿ ಸ್ವಲ್ಪ ಚಿಕ್ಕದಾಗಿ ತೋರಿಸ್ಕೊಟ್ಟಿದ್ದೀನಿ. ಇದನ್ನು ಫ್ಲವರ್ ವಾಸ್ ಕೆಳಗಡೆನೂ ಇಡ್ಬೋದು ಫ್ರೆಂಡ್ಸ್. ಡಿಸೈನ್ ಆಗಿ ನೀವು ಎಲ್ಲಿ ಬೇಕಾದರೂ ಇದನ್ನು ಹಾಕ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ನೀವು ಯಾವ ಕಲರ್ಸ್ ಬೇಕಾದರೂ ತೊಗೊಬೋದು. ನಿಮ್ಮ ಮನೆಯಲ್ಲಿ ಯಾವುದೇ ವೇಲ್ ಇರ್ಬೋದು, ಅಥವಾ ಹಳೇದು, ಅಥವಾ ಯಾವುದಾದ್ರು ಒಂದು ಟೀ ಶರ್ಟ್ ಇರ್ಬೋದು, ನೀವು ಬಿಸಾಡೋ ಬದಲು ನೋಡಿ ಈ ರೀತಿ ಒಂದು ಮ್ಯಾಟ್ನ ಮಾಡಿಕೊಂಡ್ರೆ ನಿಮಗೆ ತುಂಬಾ ಮನೆಯಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ನೋಡಿ, ಎಲ್ಲ ಕಡೆಯಿಂದ ಸೇಮ್ ನಾನು ಸ್ಟಾರ್ಟಿಂಗ್ ಹೇಗೆ ಮಾಡ್ತಿದ್ದೀನೋ ಅದೇ ಥರ ಎಲ್ಲ ಕಡೆಯಿಂದ ಈ ರೀತಿ ಪಿನ್ ತಗೊಂಡು ಒಳಗಡೆ ನೋಡಿ ತುಂಬ ಸುಲಭವಾಗಿ ಸೇರಿಸ್ಬೋದು, ಜಾಸ್ತಿ ಕಷ್ಟಪಡೋ ಅವಶ್ಯಕತೆಯೇ ಇಲ್ಲ. ಮ್ಯಾಟು ಅಷ್ಟೇ ತುಂಬಾ ಒಂದು ಹತ್ತು ನಿಮಿಷದಲ್ಲೇ ಮ್ಯಾಟ್ ರೆಡಿ ಆಗೋಗುತ್ತೆ ಫ್ರೆಂಡ್ಸ್. ತುಂಬ ಜಾಸ್ತಿ ಟೈಮು ತಗೊಳ್ಳೋದಿಲ್ಲ. ನಾವು ಕಟ್ ಮಾಡಿ ಪೀಸಸ್ ಇಕ್ಕೊಂಡ್ರೆ ಸಾಕು. ಒಳಗಡೆಯಿಂದ ಹಿಂಗೆ ಸೇರಿಸ್ತಾ ಒಂದು ಬಿಟ್ಟು ಒಂದು ಸೇರಿಸ್ತಾ ಬರ್ಬೋದು. ನೀವೇ ನೋಡ್ಬೋದು, ಫ್ಲವರ್ಸ್ ಫ್ಲವರ್ ವಾಸ್ ಇಟ್ಟಿದ್ದೀನಿ. ಇದು ಇಟ್ಟಿರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಮ್ಯಾಟ್ ಹಾಕಿ ಇಟ್ಟರೆ ಅಂತೂ ತುಂಬ ಎಲ್ಲೇ ಇಟ್ಟರು ತುಂಬ ಚೆನ್ನಾಗಿ ಕಾಣುತ್ತೆ ಇದು. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.